ನಮಸ್ಕಾರ ರೀ ಎಲ್ಲರಿಗೂ. ಈ ಲಕ್ಷ್ಮಕ್ಕನ ಕಡೆಯಿಂದ ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಹಂಗ ಈಗ ನಾನು ಬಂದಿರೋದೇನಂದ್ರೆ, ಯಾಕೋ ಈ ಎಲ್ಲ ಮರೆಯೋ ಲಕ್ಷ್ಮಕ್ಕ ಆಗಲಿ ಯಾಕೋ ಯಾರೋ ಇಂಟ್ರೆಸ್ಟ್ ಕೊಟ್ಟಷ್ಟು ನೋಡ್ವಲ್ರಿ, ಯಾಕೋ ನಿಮ್ಗೆ ಇಂಟ್ರೆಸ್ಟ್ ಬರ್ವಲ್ತ ಅನ್ಸುತ್ತ. ಅದಕ್ಕೆ ಆ ಎಲ್ಲ ಮರೆಯೋ ಲಕ್ಷ್ಮಕ್ಕನ ಜೊತೆ ಜೊತೆಗೆ ಇವಾಗ ಇನ್ನೂ ಒಂದು ಸ್ಟೋರಿ ಮಾಡತ್ತೀನಿ. ಏನಂದ್ರೆ ಅತ್ತಿ ಸೊಸಿಗೆ ವರದಕ್ಷಿಣೆ ಕಾಟ ಕೊಡ್ತಾಳ, ಅದ್ರ ಬಗ್ಗೆ ಒಂದು ಸ್ಟೋರಿ ಮಾಡಾಕತ್ತೀನಿ. ಆಮೇಲೆ ಲಕ್ಷ್ಮಕ್ಕ, ವಿಜಯಕ್ಕ, ಜಯಕ್ಕ ಅವರು ಆಮೇಲೆ ಬರ್ತಾರ್ರಿ ಆಕಿಗೆ ಹೆಲ್ಪ್ ಮಾಡಾಕ. ನೋಡ್ರಿ, ಇದು ನಿಮ್ಗೆ ಇಷ್ಟ ಆಯ್ತು ಆಗುತ್ತೆ ಅಂತ ಅನ್ಕೊಂಡಿನಿ. ನೋಡ್ರಿ, ಎಲ್ಲರೂ ಹಿಂಗೆ ಹೋಗಿ ಕಳ್ಕೊಬೇಡ್ರಿ, ನನ್ನ ಮೇಲೆ ಭರವಸೆ ಇಡ್ರಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಹೇಳ್ರಿ, ಬೇರೆ ಬೇರೆ ಮಾಡ್ತೀನಿ, ಆದ್ರೆ ಹೋಗಿ ಕಳ್ಕೊಬೇಡ್ರಿ ಅಷ್ಟೇ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ ನೋಡ್ರಿ, ಆಮೇಲೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಏನಾರು ಇದ್ರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಕೌಸಲ್ಯ ಸುಪ್ರಜಾ ರಾಮ ಭೋಗ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಸಿಂಹ. ಅಯ್ಯೋ ಅಯ್ಯೋ ಅಯ್ಯೋ, ಇವ ನನ್ನ ಸೊಸೆ, ಇವ ಭಾಗ್ಯ. ಹೇಳ್ರಿ ಅತ್ತೀರ, ಏನ್ರಿ? ಅಯ್ಯ ಅಯ್ಯ, ಅಲ್ಲ ಇನ್ನ ನಿನ್ನೆ ಮೊನ್ನೆ ಈಗ ಒಂದು ವಾರನ ಆಗಿಲ್ಲವ ಮನೆಗೆ ಸೊಸೆಯಾಗಿ ಬಂದ ಹೊಸ ಮದುಮಗಳು. ಅಲ್ಲ, ನೀನ್ ಯಾಕೆ ಕಸ ಪಸ ಹೊಡೆದೆಲ್ಲ ಮಾಡಕತ್ತಿದ್ದಿ? ಬಿಡು, ನಾ ಇಲ್ಲನ ನಾ ಮಾಡ್ತೀನಿ ಬಿಡು, ನೀ ಬಿಡು. ಮನೆ ಮಗಳು ಅದಾಳ, ಆಮೇಲೆ ಕೈ ತುಂಬ ಮೈ ತುಂಬ ಆಳ್ ಬೇಕಾದಂಗ ಅದಾರ, ನೀ ಯಾಕೆ ಕಸ ಹೊಡೆಕತ್ತಿ ಯವ್ವ? ಬ್ಯಾಡ ಬಿಡು ಯವ್ವ. ಅಯ್ಯ ಅತ್ತಿಯರ, ನಮ್ಮ ಮನೆ ಕೆಲಸ ಮಾಡಕ್ ನಾವ್ ಯಾಕ್ರಿ? ಆಳಿನ ಎಷ್ಟೊತ್ತಿಗೆ ಬರ್ತಾರ ಏನ? ಅವ್ರು ಬರೋಷ್ಟೊತ್ತಿಗೆ ಮತ್ತೆ ಮುಂಜಾನೆ ಜಲ್ದಿ ಅಂಗಳಗಸ ಹೊಡೆದು ರಂಗೋಲಿ ಹಾಕಿದ್ರೆ ದೇವ್ರು ಬರೋ ಹೊತ್ತಲ್ರಿ. ಅದಕ್ಕೆ ಈಗ ಇಷ್ಟೊತ್ತಿನ ಹಾಕೋದ್ ಬೇಸಿ. ಅವ್ರು ಮಟ ಮಟ ಮಧ್ಯಾಹ್ನಕ್ಕೆ ಬರ್ತಾರ ಒಂದೊಂದ್ಸಲ. ಯಾಕೆ ಬೇಕು ಆಳನ್ನು ಅದೇನ ಅಂತಾರಲ್ಲ, ಹಾಳು ಮಾಡೋದು ಹಾಳು ಬಾಳೆವ ಅಂತಂದು. ಅದಕ್ಕೆ ನಾನ ಹೊಡೆದು ರಂಗ ಇದು ಇದು ಎಲ್ಲ ಇಲ್ಲಿ ತುಳಸಿ ಕಟ್ಟಿ ಅಂತ ನೀರು ಹಾಕಿಲ್ಲ ತೊಳೆದು ಜಾಗ ಮಾಡಿ ಬಂದು ಹಂಗ ಪೂಜೆ ತುಳಸಿ ಗಿಡ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ರಾತಂತ ಮಾಡಾಕತ್ತಿದ್ರಿ. ಯವ್ವ ಏನಾರ ಯಾಕಾಗ್ಲಿ, ನೀನು ಅಲ್ಲಿ ಮನ್ಯಾಗ ಮಹಾರಾಣಿ ಹಂಗ ಬೆಳಗ್ ಬಂದೈಕಿ, ಇಲ್ಲಿ ನಮ್ಮ ಮನೆ ಬಂದು ಇಂಥದೆಲ್ಲ ಮಾಡಿದ್ರೆ ನನ್ನ ಮನ್ಸು ಒಬ್ಬಕಲ್ಲ ನಿನ್ ಕೈಲೇ ಮಾಡ್ಸಕ್ಕ ಬೇಡವ ತಾ. ನೀನು ಸೊಸಿ ಎಲ್ಲ ನನಗೆ ಅದೃಷ್ಟ ದೇವತೆ ಅಂದ್ರೇನ ನನ್ನ ಮನೆ ಬಂದು ಮಹಾಲಕ್ಷ್ಮಿ ಅಂತ ಹೇಳಕತ್ತೀನಿ. ಅಕ್ಕ ತಾರೋ, ನಾ ಹೊಡಿತೀನಿ ಬೇಕಿದ್ರೆ, ನೀ ಮಾತ್ರ ಹೊಡಿಬೇಡ. ಹೋಗ್ ಜಾಕಂಬ ಪೂಜೆ ಮಾಡ್ತೇನೆ ಅಂತೀಯಲ್ಲ, ಹೋಗು. ಅಲ್ಲ ಅತ್ತೀರ, ನಿಮ್ ಕೈಲೇ ನಾ ಯಾಕೆ ಹೊಡಿಸ್ಲ್ರಿ? ಅಲ್ಲ ಸೊಸಿಯಾಗಿ ಮನೆಗೆ ಬಂದೀನಿ, ಇಷ್ಟು ದಿವಸ ನೀವೆಲ್ಲ ಮಾಡಿರಿ, ನಾನು ಯಾಕೆ ನಿಮ್ಮ ಕೈಲೇ ಮಾಡಿಸ್ಬೇಕು? ಬೇಡ, ನೋಡ್ದಾರೆಲ್ಲ ಏನಂತಾರ ನೋಡು, ಸೊಸಿ ಮನ್ಯಾಗ ಬೆಚ್ಚ ಮಕ್ಕೊಂಡ ನನ್ನ ಗಂಡನ ಬಾಜುಕ, ಅತ್ತಿ ನೋಡು ಅಂಗಳಗಸ ಹೊಡ್ಯಾಕತ್ತಾಳ ಅಂತಂದು. ನಾ ಬಂದ್ಮೇಲೆ ಯಾಕೆ ನೀವು ಅನ್ನ ಅನಿಸ್ಕೋಬೇಕು? ನಾ ಬಂದ್ಮೇಲೆ ನೀವು ಯಾಕೆ ಕೆಲಸ ಮಾಡ್ಬೇಕು? ನೀವು ಆರಾಮ್ ಮಕ್ಕೋ ಹೋಗ್ರಿ. ಇಷ್ಟು ಜಲ್ದಿ ಎದ್ದು ಏನು ಮಾಡ್ತೀರಿ? ನಾ ಎಲ್ಲ ಮಾಡ್ತೀನಿ ಹೋಗ್ರಿ ಅತ್ತೀರ. ನೋಡು, ನಿನಗ ಗೊತ್ತಾಗಲ್ಲ, ನೀನು ಸಣ್ಣಕ್ಕಿದ್ದಿ, ಆಮೇಲೆ ಊರನ್ನವ್ರು ಬಂದಿದ್ದು ಏನು ಕಟ್ಕೊಂತಿದ್ದಿ. ನಾ ಹೇಳ್ದಂಗೆ ಕೇಳು. ತಾಯಿ ಕಸ್ವರಿ ತಾಯಿಲಿ ಹೋಗು, ನಿನ್ ಗಂಡನ ಎಬ್ಬಿಸು, ಚಹಾ ಕೊಡು, ಅತ್ ಏನು ಬೇಕು ನೋಡು, ಜಳಕ ಮಾಡಿ, ಅತ್ ಏನಾರ ಎಲ್ಲಾರ ಕೆಲ್ಸಕ್ಕೆ ಹೋಗ್ಕಾನ, ಈಗ ಕೆಲ್ಸಕ್ಕೆ ಹೋಗೋ ಟೈಮು, ಅದು ಏನು ಬೇಕು ಬೇಡ ನೋಡ್ಕೊ, ನಿನ್ ಗಂಡನ ನೋಡ್ಕೊ. ನೀನು ಮನೆ ಇದೆಯಲ್ಲಿ ಏನು ಕೆಲ್ಸದ್ದಾಗ್ಲಿ ಮನೇದು ಯಾವ್ದು ತಲೆ ಕೆಡ್ಸ್ಕೊಬೇಡ. ಹೋಗ್ ಜಳಕ ಮಾಡಿ ಪೂಜೆ ಮಾಡಿ, ನಿನ್ ಗಂಡಗೆ ಏನು ಬೇಕು ಅದೊಂದ ನೋಡ್ಕೊ. ಹೋಗುವ ತಾಯಿ ಕಸ್ವರಿ ತಾಯಿಲಿ. ಅಲ್ರಿ ಅತ್ತಿಯರ, ನಾ ಎಲ್ಲ ಮಾಡ್ತೀನಿ, ನೀವು ಯಾಕೆ ಅದು ಚಿಂತೆ ಮಾಡ್ತೀರಿ? ಇದನ್ನು ಮಾಡ್ತೀನಿ ಅದನ್ನು ಮಾಡ್ತೀನಿ, ನೀವು ಆರಾಮ್ ಕೊಡೋಗ್ರಿ. ನೋಡು, ನೀನು ಆರಾಮಿರ ಅಂತ ಹೇಳಕತ್ತೀನಿ. ಹೋಗ್ ಒಳಗೆ ಹೋಗು, ನಿನ್ ಗಂಡ ಇದಕ್ಕೆ ಕರೆಕತ್ತ ನೋಡು, ಹೋಗಿ ಏನ್ ಕೇಳಿ ಹೋಗು. ಆದ್ರೂ ಅತ್ತಿಯರ, ನೀವು ಕಸ ಬಳ ನಂಗೆ ಯಾಕ ಬೇಷ್ ಅನ್ನಿಸ್ವಲ್ತ್ರಿ.
ಭಾಗ್ಯ, ಭಾಗ್ಯ.
ನೋಡು ಅಲ್ಲಿ ಕರೆಕತ್ತಾನಿಲ್ಲ, ಹೋಗುವ ಹೋಗಲ್ಲಿ ನೋಡ್ ನಿನ್ ಗಂಡ ನೀನ್ ಕೇಳಿ ಹೋಗು. ಹಾ ಬಂದ್ರಿ ಬಂದೆ.
ಅಯ್ಯೋ ದೇವ್ರೆ, ನಮ್ಮ ಅತ್ತಿ ಎಷ್ಟು ಒಳ್ಳೆಕಿದಾಳೆ ಯವ್ವ. ಒಂದ್ ಕೆಲಸ ಮಾಡಿಸ್ಕೊಡೋಳು, ಒಂದ್ ಏನ್ ಮಾಡಿಸ್ಕೊಡೋಳು. ಅಡ್ಡಾಡಿದ್ರೆ ಎಲ್ಲಿ ಹೆಜ್ಜೆ ಇಟ್ಟರೆ ನನ್ನ ಸೊಸಿ ಸವಿತಾ ಅಂತ ಅನ್ಕೊಂತಾರ. ಪಾಪ ತಾವ ಮಾಡಿದ್ರು ಚಿಂತಿಲ್ಲ, ನನಗೆ ಕೆಲಸ ಹಚ್ಚೋಳ್ರು ನೋಡು. ಇಂಥ ಅತ್ತಿ, ಇಂಥ ಗಂಡ, ಇಂಥ ಗಣಮನಿ, ಇಂಥ ನಮ್ಮ ಪಡೆಯಕ್ಕೆ ಭಾಳ ಪುಣ್ಯ ಮಾಡಿದ್ದೆ ನಾನು. ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ ಅಥವಾ ನಮ್ಮಪ್ಪ ನಮ್ಮವ್ವ ಏನು ಪುಣ್ಯ ಮಾಡಿದ್ರು ಏನ, ಇಂಥ ಮನೆಗೆ ಬಂದವ. ಹ್ಮ್ ದೇವ್ರಂದ್ಲೆ ಒಂದು ಹೂವು ಹೆಚ್ಚ ಇರ್ಸಿನ ಅನ್ಸತ್ ನಾನು. ಏನ ಚೆನ್ನವ, ನೀ ಕಸ ಹೊಡಿಯಕತ್ತಿಯಲ್ಲ? ಅಲ್ಲ, ಮನೆ ಸೊಸಿ ಬಂದಾಳ, ಸೊಸಿ ಎಲ್ಲ ಮಾಡ್ತಾಳ ಆರಾಮ್. ಈಗ ಅತ್ತಿಗೆ ಅವ ಕಾಲ್ ಮೇಲೆ ಕಾಲ್ ಹಾಕೊಂಡು ಸೊಸಿಗೆ ಹೇಳ್ಬೇಕು, ಚಾ ಮಾಡ್ಕೊಡು, ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತಂದು. ಯಾಕ ನೀನ ಬೆಳಗ್ಗೆ ಬೆಳಿಗ್ಗೆ ಕಸ ಹೊಡ್ಯಕ್ ನಿಂತ್ಬಿಟ್ಟಿದಿ? ಏ ಪ್ರೇಮಿ, ಒಳಗೆ ಹೊಂಟಿಯವ. ಹೊಸ್ದಾಗಿ ಮದುವೆಗೆ ಗಂಡ ಹೆಂಡತಿ ಏನು ಎಬಿಸಿ ಏನು ಮಾಡೋದೈತಿ ಜಲ್ದಿ. ಆಮೇಲೆ ನಮ್ಮ ಮನೆಗೆ ನಾಳೆ ಕಳದಾವು. ಮತ್ತೆ ಈಗ ಅಂಗಡಿ ಕಸ ಒಟ್ಟು ಹೊಡೆದ್ ಬಿಟ್ರೆ ಈಗ ಬರ್ತಾರ, ಅಡಿಗೆ ಮಾಡಕ್ ಬರ್ತಾರೆ, ಎಲ್ಲದಕ್ಕೂ ಬರ್ತಾರ ಕೆಲಸದಾರ. ಮತ್ತೆ ಆರಾಮ್ ಇರ್ಲಿ ಬಿಡು. ಅಲ್ಲಿ ಅಪ್ಪ ಒಂದ್ ಮನ್ಯಾಗ ಚಂದ ಸುಖದಿಂದ ಬೆಳೆದ್ ಬಂದು ಈಗ ಇಲ್ಲಿ ಕೆಲಸ ಮಾಡೋದ್ರೆ ಹೆಂಗಾಗತ್ತೆ ಹೇಳು? ಅದಕ್ಕೆ ಆಕಿ ಏನ್ ಕೆಲಸ ಹೇಳಕತ್ತಿಲ್ಲ. ತನ್ನ ಗಂಡಂದು ತಂದಾಟ್ ನೋಡ್ಕೊಂಡ್ರೆ ಸಾಕವ. ನಮ್ಗೇನ್ ಸೊಸಿ ಬಂದ ಮಾಡಿ ಹಾಕ್ಬೇಕಂತ ಏನಿಲ್ವ, ಆಳದಾರದ ಮನ್ಯಾಗ ಮಾಡ್ತಾರ. ಅಂದಂಗ ನೀನೇನ್ ಈ ಕಡೆ ಹೊಂಟಿದ್ದಿ? ಏ ಏನಿಲ್ಲ ಬಿಡ ಚೆನ್ನವಕ್ಕ. ಅದ ಯವ್ವ, ಕಿರಾಲ ರೇಣಿ ಬದ್ಮಾಸಿ ನಾನು ಅಂತಲೇ ರೊಕ್ಕ ಇಸ್ಕೊಂಡಾಳ ಯವ್ವ, ಕೊಡವಳ ಅಡ್ಬಿಟ್ಟಿ. ದಿನಾ ಮನಿ ಅಂತಲೇ ಓಡಾಡಿ ನನ್ಗೆ ಸಾಕಾಗಿ ಹೋಗ್ಬಿಟ್ಟು ಕಾಲನ್ ಚಪ್ಪಲಿ ಸೌದು ಹೊರತು ಅಕ್ಕಿ ಸಿಗೋಳ ನನ್ನ ಕೈಗೆ. ಅದಕ್ಕೆ ನಾವ ಯವ್ವ ಈಗ ಮುಂಜಾನೆಗೆ ಇರ್ತಾಳ ಹಡ್ಬಿಟ್ಟು, ಇಲ್ಲ ಅಂದ್ರೆ ಕೆಲ್ಸಕ್ಕಂತ ನಾವು ಮಾಡ್ಕೊಂಡು ಹೊರಗೆ ಹೊಂಟ್ಲಂದ್ರೆ ಯಾವ ಬರ್ತಾಳ ಯಾವಾಗಿಲ್ಲ ಮನೆ ಸೇರೋದು. ಅದಕ್ಕೆ ಈಗ ಹೋಗಿ ಜಲ್ದಿ ಹಿಡಿದ್ಬಿಟ್ರ ಮನ್ಯಾಗ. ಮತ್ತೆ ಅಡಿಗೆ ಪಡಿಗೆ ಹೊರೆ ಮಾಡ್ಕೊಳಕ ಇರ್ತಾಳ, ಗಂಡನೇ ಇರ್ತಾನ. ಹೋಗಿ ಈಗ ಜೊತೆ ಜಾಡ್ಸನ ಅಂತಂದ ಹೊಂಟಿ ನೋಡು. ಹೌದನ? ಇದ್ಲ ಬಿಡು, ಈಗ ಅಲ್ಲಿ ಹಿತ್ತಲ್ದಾಗ ಬಾಂಡೆ ತಿಕ್ಕಕತ್ತಿದ್ಲ ನೋಡಿದ್ ನೋಡು. ಅದಳ ಈಗ ಹೋಗಿ ಹಿಡ್ಕೊ. ಆಮೇಲೆ ಮತ್ತೆ ಸಿಗ್ಲಿಲ್ಲ ಅಂದ್ರೆ ನೋಡು, ಮತ್ತೆ ನಿನ್ನ ಕೈ ಚಿಪ್ಪ ಚಿಪ್ಪ ಕೊಡ್ತಾಳಕ್ಕೆ. ಹ್ಮ್ ಹೌದ್ ಬಿಡ ಯವ್ವ. ಆಮೇಲೆ ನಿಮ್ಮ ಮನೆಗೆ ಅಡಿಗೆ ಮಾಡಕ್ಕೆ ಅದಕ್ಕೆ ಕೆಲ್ಸಕ್ಕೆ ಬರ್ತಿದ್ಲಲ್ಲ ಐಕಿ ಕಲವ ಬರ್ತಾಳನ ಏನಿಲ್ಲ? ಬರ್ಲಿಲ್ಲ ಅಂದ್ರೆ ನನಗೆ ಹೇಳಯ್ಯವ, ನಾನಾರ ಬರ್ತೀನಿ. ಈ ಹೊಲದಾಗ ಏಟ್ ಹಗಲಿ ದಗಲಿ ಮಾಡಿದ್ರೆ ನಾವು ಬಿಸ್ಲಾಗ ಕೈಯಾಗ ಕೊಡೋದ್ ಕೂಲಿ ಈಟ ತಟಗ ಇಲ್ಲಾರ ನಳ್ಳಗರ ಮಾಡ್ತೀನಿ. ನನ್ನ ಮಕ್ಳು ಇಲ್ಲೇ ಅಡ್ಡಾಡ್ತಿರ್ತಾವ, ಸಣ್ಣ ಅದಾವ, ಬಿಟ್ಟು ಹೊಲಕ್ಕೆ ಹೋಗ್ಬೇಕಂದ್ರೆ ಕುತ್ತಿಗೆ ಬರುತ್ತೆ ಯವ್ವ. ಹುಡ್ರು ಏನ್ ಮಾಡ್ತಾವ ಏನ ಹೆಂಗ ಏನಂತ ಜೀವೆಲ್ಲ ಇಲ್ಲೇ ಇರುತ್ತೆ. ಇಲ್ಲಾಂದ್ರೆ ಇಟ್ಟಿಟ್ಕೊಂಡು ನೋಡಕಿರುತ್ತೆ. ಹಂಗೇನಾರ ನಿಮ್ಮ ಮನೆಗೆ ಆಕಿ ಕೆಲಸಕ್ಕೆ ಬಿಟ್ಲ ನನಗೆ ಹೇಳ. ಹೌದು ನೋಡ್ಲಿ, ಚಲೋ ಹೊತ್ತಿಗೆ ನೆನಪು ಮಾಡಿದೆ. ಆಕಿನೂ ಯಾಕೆ ಟಕ ಟುಕು ಹಚ್ಚಳವ ಬಿಡ್ತೀನಿ, ನಾನು ಯಾವ್ದಾವ ಬೆಂಗಳೂರಿಗೆ ದುಡ್ಯಾಕ ಹೋಗ್ತೀನಿ ಅನ್ನಕತ್ತಿಲ್ಲ. ನಾನು ರಂಬಿಸಿ ರಂಬಿಸಿ ಇಲ್ಲಿ ಬಿಡ ಯವ್ವ, ಇನ್ನೂ ಸ್ವಲ್ಪ ದಿವ್ಸ ಮಾಡು, ಇನ್ನೂ ಸ್ವಲ್ಪ ದಿವ್ಸ ಮಾಡು ಅನ್ಕೊಂಡು ದಕ್ಕು ಅಂತ ಬರಕತ್ತೀನಿ. ಹಂಗಿದ್ರೆ ನೀ ಬರಂಗಿದ್ರ ಬಾ, ಆಕಿ ಬೆಂಗಳೂರು ಹೋಗ್ತೀನಿ ಅಂತ ಹೋಗೋಳ, ಯಾಕೆ ಬೇಕು? ಹೌದಾ ಯವ್ವ, ಪುಣ್ಯ ಬರ್ಲವ. ಎಡತಿ ಬರ್ಲಿ, ಅಡಿಗೆ ಮಾಡಕ್ಕೆ ಬಂದ ಬಿಡ್ತೀನಿ. ಇವತ್ತಿನ ಬಾ ಅಂದ್ರೆ ಇವತ್ತಿಂದನ ಬರ್ತೀನವ. ಯಾಕಂದ್ರೆ ನಂಗೆ ಕೆಲಸದ್ದು ಭಾಳ ಇದೆ ಐತಿ. ಮನ್ಯಾಗ ಎರಡು ಹೆಣ್ಣು ಮೊದ್ಲ ಅವಕ್ಕ ನೋಡ್ಕೋಬೇಕು. ಆಮೇಲೆ ಮನೆಯಿಂದೆಲ್ಲ ನನ್ನ ಗಂಡ ನೋಡ್ರ ಕುಡಿತಾನ, ಕೆಲಸ ಮಾಡಕ್ ಬರಂಗಿಲ್ಲ, ಒಂದ್ ಏನು ಮಾಡಲ್ಲ, ಹೊಲ್ದಾಗ ತಂದದ್ದು ಬರೀ ಇದಾಗತ್ತೆ. ಅದಕ್ಕೆ ನಿಮ್ಮ ಮನ್ಯಾಗಾದ್ರೆ ಒಟ್ಟು ಇರುತ್ತೆ. ಪಗಾರನೇ ಚಲೋ ಕೊಡ್ತೀನಿ ಅಂತ ಕೇಳಿದ್ದೆ ನಾನು. ಅದಕ್ಕೆ ಆಯ್ತು ತಗೋ. ಹಂಗಾಕಿ ಮತ್ತೆ ಇವತ್ತು ಹೇಳಿ ಕಳಿಸ್ತಿ ಇನ್ನ ಮತ್ತೆ ನಾಳೆ ಬಂದ ನಾ ಬರ್ತೀನಿ, ಇಲ್ಲ ಇವತ್ತ ಬಂದ್ರೆ ಇವತ್ತ ಬರ್ತಾವ. ಆಕಿ ಇವತ್ತ ಬರ್ತಾಳ ಅಡಿಗೆ ಮಾಡಕ್ಕ. ಹಂಗಿದ್ರೆ ಆಕಿಗೆ ಬೇಡ ಅಂತ ಹೇಳ್ತೀನಿ. ಇವತ್ತು ಬಂದ್ಲಂದ್ರೆ ಮತ್ತೇನೋ ನೀವು ಬೆಂಗಳೂರು ಹೋಗೋದಾದ್ರೆ ಬ್ಯಾ ಬಿಡು, ನಾ ಪ್ರೇಮ ಹೇಳಿನ ಅಂತ ಹೇಳ್ತೀನಿ. ಇವತ್ತೊಂದು ದಿವ್ಸ ಮಾಡ್ಸ್ಕೊಂಡು ಆಕಿನ ಕಳಿಸ್ತೀನಿ, ನೀನು ನಾಳಿಂದ ಬಂದ್ಬಿಡು ಸುಮ್ಮನೆ. ಹ್ಞೂ ಆಯ್ತು ತಗೋ, ಚೆನ್ನಾಗಿ ಕಷ್ಟ ಮಾಡಂಗಿದ್ರೆ. ಹೊಟ್ಟೆ ಸೊಸಿನ ರಾಣಿ ಹೆಂಗೆ ಇಟ್ಕೋಬೇಕನ್ನೋದು ನೋಡವ. ಎಂಥ ಒಳ್ಳೆ ಅತ್ತೆ ದಿದಿ. ಮಂದಿ ಮನೆಗ ಅತ್ತೆ ಹಿಂಗಿರ್ತಾರ ನೀ ಎಲ್ಲಾರ. ಏ ಯವ್ವ, ಇನ್ನ ಸೊಸಿ ಇನ್ನ ಒಳಗೆ ಒಂದು ಕಾಲು ಹೊರಗೆ ಒಂದು ಕಾಲು ಇರುತ್ತೆ. ಇದ್ಬಿದ್ ಮನೆ ಕೆಲಸದವ್ರನ್ನೆಲ್ಲರನ್ನು ಬ್ಯಾಡ ನಡಿ, ಇನ್ಮೇಲೆ ನಮ್ಮ ಸೊಸಿ ಬಂದು ನಿಮ್ದೇನು ಅವಶ್ಯಕತೆ ಇತ್ತು ಅಂತಂದು ಕೂಲಿ ಕೊಟ್ಟು ಕಳ್ಸಿಬಿಡ್ತಾರೆ. ಆಮೇಲೆ ಆತ ಸೊಸಿನ ಕೆಲಸದಿಂದ ಆಳನ್ಕಿಂತ ಆತ ಆಗ್ಬಿಡ್ತಾಳೆ. ಆಮೇಲೆ ಏನೇ ಯವ್ವ ಕುಂದ್ರಿಸ್ಕೊಳ್ಳ ನೀರು ಕೊಡೋಗಲ್ಲ ಅಂತದು. ನೀ ನೋಡು, ಇನ್ನು ಸೊಸಿಗೆ ಕೆಲಸದಾಗ ಹಚ್ಚಿ ಇದು ಮಾಡಿ ಆಕಿನ ರಾಣಿ ಹೆಂಗೆ ಕುಂದ್ರಸಕತ್ತಿ. ನಿನ್ನಂತ ಅತ್ತಿ ಪುಡಿಯಕ್ಕೆ ಆಕಿನ ಪುಣ್ಯ ಮಾಡಿರ್ಬೇಕು ಬಿಡವ.
ಅಯ್ಯ ಅಲ್ಲಲ್ಲಿ ನಾವು ತಿಳ್ಕೊಂಡಂಗಿರುತ್ತೆ. ನಮಗೇನವ ಅತ್ತಿ ಅಂತ ಅನಿಸ್ಕೋಬೇಕಂದ್ರೆ ಇಂಥ ದರ್ಪ ಮಾಡ್ಬೇಕನ್ನೋದಿರುತ್ತೆ. ನಾ ಅತ್ತೆ ಆಗ್ಬೇಕನ್ನೋದು ಇಲ್ಲೇ ಇಲ್ಲ. ನಾನು ಆಕಿ ತಾಯಿ ಆಗಿದ್ದೀನಿ. ಈಗ ಆಕಿ ನನ್ನ ಮಗಳು ಒಂದ, ಆಕಿನೂ ಒಂದವ. ನನ್ನ ಮಗಳು ಹೊರಗೆ ಆಕಿ ಮತ್ತು ನನ್ನ ಮಗಳಿಗೆ ಕೆಲಸ ಹೇಳ್ದಂಗೆ ನಾನು ನೋವಾಗತ್ತೆ ಅಂದಮೇಲೆ ಆಕಿನ ಹಂಗಲ್ಲ, ನಾನು ಬೇರೆ ಮನೆ ಮಗಳಾಗಿ ಈ ಮನೆ ಸೊಸೆ ಬಂದಳ. ಅದಕ್ಕೆ ಬೇಡ, ನನ್ನ ಮಗನ ಜವಾಬ್ದಾರಿ ಒಂದು ನೋಡ್ಕೊಂಡ್ರೆ ಸಾಕವ. ನನಗೂ ನಾಳೆ ಹೆಣ್ಣು ಹುಡುಗಿ ಐತಿ, ಇನ್ನೊಬ್ರ ಮನೆಗೆ ಹೋಗಕ್ಕೆದಳ, ನಾನು ಯಾಕಂತ ಕೆಲಸ ಮಾಡಕ್ಕೆ ಹೋಗ್ಲಿ? ಹೌದಿಲ್ಲ? ಈಗ ಮಕ್ಕಳಂದ್ರೆ ಎಲ್ಲ ಒಂದ, ಹಂಗಾಗಿ ನನಗೆ ಅಂತ ಯಾವ ಭೇದ ಭಾವ ಇಲ್ಲ. ಅದಕ್ಕೆ ಆಕಿನೂ ಚೆನ್ನಾಗಿ ನೋಡ್ಕೋತೀನಿ. ನನ್ನ ಮಗಳು ಹೆಂಗ್ ರಾಣಿ ಹೆಂಗಿರ್ತಾಳ ಹಂಗೆ ಇರುವಳಕ ಆಕಿ ಏನು. ಹೌದು ಬಿಡವ, ನಿನ್ನಂತ ಒಳ್ಳೆ ಗುಣ ಒಳ್ಳೆ ಬುದ್ಧಿ ಎಲ್ಲರಿಗೂ ಬರ್ಬೇಕಲ್ಲವ. ಹ್ಮ್, ಏನ ಅತ್ತೆನ ದರ್ಪ ಬಂದ ತಕ್ಷಣ ಆಡಳಿತ ಮಾಡಕ್ ಹೋಗ್ತಾರ, ದರ್ಪ ತೋರ್ಸಕ್ ಹೋಗ್ತಾರವ. ಹಂಗಾಗಿ ನಾಳೆಗೆ ಆ ಸ್ವಸ್ತ್ರ ಗಂಡನ್ ಕಟ್ಕೊಂಡು ಮನೆ ಬಿಟ್ಟು ಓಡಕವ. ಇವಾಗ ಬಿಕ್ಕು ಬಿಸಿ ಇಲ್ದಂಗ ಕುಂತಿರ್ತಾವ. ಮತ್ತೆ ಏನ್ ಮಾಡಕ್ಕ, ಮತ್ತೆ ಮಾಡಿದ್ದು ಮಾರಾಯ. ಅದ್ ನಿನ್ನ ಹಂಗಿದ್ರೆ ಯಾವ ಸೊಸಿ ಮನೆ ಬಿಟ್ಟು ಹೋಗ್ತಾಳೆ ಹೇಳು? ಎಲ್ಲ ಇಲ್ಲೇ ಇರ್ಬೇಕು ಚಂದಾಗಿ ನಮ್ಮ ಅತ್ತಿ ಕೊಟ್ಟಾಗ ಅನ್ನೋದಿರುತ್ತವ. ಇರ್ಬೇಕು ನೋಡಿ ನಿನ್ನಂಗ ಅತ್ತೆರ. ನಮಗೂ ಒಂದಿತ್ತವ ಅತ್ತಿ. ಅದೇನ ಅಂತಾರಲ್ಲ, ಸುಟ್ಟು ಮಣ್ಣು ಮರುವಾಯ ಬಂದ್ರು ಇನ್ನ ಅದನ್ನ ಸಾಪಸದ್ ಬಿಡುವಲ್ಲ ನೋಡ್ ನಾನು. ಇಂಥದೊಂದು ಜೋಡ್ ನಾನು ಮಾಡಿ ಹೋಗ್ಯಾಳ. ಏನ್ ಒಂದ್ ಒಳ್ಳೆ ಉದ್ಯೋಗ ಮಾಡು, ಒಂದ್ ಒಳ್ಳೆ ಬುದ್ಧಿ, ಒಂದು ಏನ್ ಕಲಿಸ್ಲಿಲ್ಲವ. ಕುಡಿಯೋದೊಂದು ಕಲ್ಸವಡು. ಏನ್ ನನ್ ಗಂಡ ಕುಡಿತಾನ ಅಂತಂದ್ ಒಂದ್ ಮಾತು ಬೈತಿದ್ದಿಲ್ಲ. ನಾನ ಏನಾರ ನಿನ್ನ ಮಗ ಕುಡಿತಾನ ನೋಡು, ಒಟ್ಟು ಬೈದ್ ಬುದ್ಧಿ ಹೇಳು ಅಂದ್ರೆ, ಅಯ್ಯ ಅಯ್ಯ ಜಗತ್ನಾಗ ಏನ್ ಯಾರು ಮಾಡ್ಲಾರ್ ಮಾಡ್ತಾನ ನಿನ್ ಗಂಡ, ಎಲ್ಲಾರು ಕುಡಿತಾರ, ಏನ್ ಹುಡ್ರ ಮೊದ್ಲು ಕುಡಿತಾರ, ಏನ್ ದೊಡ್ಡ ಅತ್ತೇನ್ ದೊಡ್ಡ ಅಪರಾಧ ಮಾಡೋದನ್ನ ಗತಿ ಹೇಳಕ್ ಬರ್ತಿದ್ದಿ, ಆ ನಮ್ನಿ ಹುಡ್ರನ್ ಜಗಳಕ್ ನಿಂದಿರ್ತಿದ್ದಿ, ಹಂಗ ಹಿಂಗ ನನಗ ಬಯಕಿ. ಆತ ಕುಡ್ದು ಬಂದ್ ಹೊಡೆದು ಬಡದು ಎಷ್ಟೆಲ್ಲ ರಂಪ ರಾಮಾಯಣ ಮಾಡಿದ್ರು ಮಗ ಒಂದ್ ತುಟಿ ಪಿಟಕ್ ಅಂತಿದ್ದಿಲ್ಲ. ಹಾ ನೀನು ಅನ್ಸರ್ಸ್ಕೊಂಡು ಹೋಗ್ಬೇಕು ಮತ್ತೆ. ಏನ್ ಎದಕ್ ಬಂದಿದ್ದಿ ಗಂಡ ಮಕ್ಳ ಮೇಲೆ ಅವ್ರ ಹಂಗ ಅವ್ರದ್ದು, ನೀ ಹಂಗ ಹಂಗ ಅತ್ ಕುಟ ಹುರ್ರನ್ ಜಗಳ ಯಾಕೆ ಮಾಡ್ತಿದ್ದಿ? ಆ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು ನೀನು. ತಂದು ಹಾಕಲ್ಲೇನು? ಅದು ಕುಡಿದ್ರೇನು ನಿನ್ ತಂದು ಮನ್ಯಾಗ ತಿನ್ನಕ್ ಹಾಕ್ತಾನಲ್ಲ, ಸಾಕಾಗಿಲ್ಲೇನು? ಯವ್ವ ಅನ್ಬಾರ್ದು ಮಾತಂತಿತ್ತ ಯವ್ವ. ಇನ್ನ ಬಂದ್ರೆ ಮನಿ ಬಂದ್ರೆ ಆತನ ಕುಟ ಬೆಂಕಿ ಹಚ್ಚಿ ನನಗಿನ್ನ ಹೊಡ್ಸದ್ ಹೊಡ್ಸದ್ ಮಾಡ್ತಿತ್ತ ಅಂತ ಮುಳಿತ್ತ ಯವ್ವ. ಯಾವಾಗ ನೆಗದ್ ಬಿದ್ದು ಹೋಗತ್ತೆ ಅಂತ ಅಂತಿದ್. ನೀವು ಹೋತ್ ಬಿಡ, ಹೋದ್ಮ್ಯಾಗ ನೆಮ್ಮದಿ ನನ್ನ ಕಲಿಸ್ಬಿಟ್ಟಲ್ಲವ ಮಗಗ. ಕುಂತ್ಕೊಂಡು ಕುಡಿಯೋದು, ಈಗೀಗಂತೂ ಇತ್ತಿತ್ತಾಗಂತೂ ದುಡಿಯೋದು ಬಿಟ್ಬಿಟ್ಟೈತಿ. ಬರೀ ಕುಡಿಯೋದು ಕುಂದ್ರದು ಕುಡಿಯೋದು ಕುಂದ್ರದು. ಇಲ್ಲ ಎಲ್ಲಾರು ಯಾರ್ದಾರ ಅಪರೂಪ ಕೆಲ್ಸಕ್ಕೆ ಹೋಗತ್ತೆ, ಕುಡಿಯಕ್ಕೆ ಒಂದು ವಾರಗಟ್ಲೆ ಆಗಟ್ ದುಡ್ಕೊಂಡು ಕುಡು ವಾರಗಟ್ಲೆ ಕುಡ್ಕೊಂಡು ಬಿತ್ಕೊಂಡ್ಬಿಡ್ದು ಗಟ್ಟ ದಂಡಿಗೆ ಹುಡ್ಕೊಂಬರ್ಬೇಕಿತ್ತು ಮನೆಗೆ ಎತ್ತಿ ಹಾಕಕ್ಕ. ಮತ್ತೆ ನಾನು ಇದು ಒಂದು ಕೆಲಸ ಮತ್ತೆ ಎಕ್ಸ್ಟ್ರಾ ಮತ್ತೆ ಯವ್ವ ಮನಿ ಇಲ್ಲ ಮಕ್ಕಳಿಲ್ಲ, ಮ ಏನು ಜವಾಬ್ದಾರಿ ಇಲ್ಲ, ಕುಡಿಯೋದೊಂದು ಆಗ್ಬಿಟ್ಟೈತವ. ಏನು ಮಾಡಿ ಅವರು ಒಂದು ಗಂಟೆಗೆಲ್ಲ ಅದಕ್ಕೆ ಬೈತೀನಿ ಅಂತ ಅತ್ತಿ ನಂಗೆ ಸಿಕ್ಲ, ನಿನ್ನಂತ ಅತ್ತಿ ಸಿಕ್ಕಿದ್ರೆ ಕಾ ತೊಳ್ಕೊಂಡು ನೀರು ಕೊಡ್ತಿದ್ ನೋಡವ ನಾನಂತೂ. ಹ್ಞೂ ಹೋಲ್ ಬಿಡು, ನನ್ನ ಜೀವನ ಮಗೋದು ಅತ್ತಿ, ಇನ್ನೇನು ಮಾಡೋಕ್ಕಾಗತ್ವಾ? ಆತವ ನಾಳೆಯಿಂದ ಬರ್ತೀನಿ ತಗೋರ್ವಾ ಯಾಕ. ಹ್ಞೂ ಆತವರ ಹೋಗಿ ಮತ್ತೆ ನಾನು ಮನ್ಯಾಗ ಹೋಗಿ ಒಳಗೆ ಒಟ್ಟು ಆಕಿ ನನ್ನ ಸೊಸಿ ಜಾಕ ಮಾಡಿ ಪೂಜೆ ಮಾಡ್ತಾ ಅಂದಿದ್ಲು. ಏನು ಮಾಡತ್ತ ನೋಡ್ತೀನಿ, ಮಗಳು ಎದ್ದಾಳೆಲ್ಲ, ಮತ್ತೆ ಅಡಿಗೆದು ನೋಡ್ತೀನಿ ಏನು ಮಾಡ್ಬೇಕಂತಂದು ಬರ್ತೀನಿ ತಗೋ. ಯವ್ವ ಯವ್ವ ಎಂತ ಅತ್ತೆದಳ ಯವ್ವ. ನಾವು ಚೆನ್ನವಕ್ಕನ್ನ ಏನೋ ತಿಳ್ಕೊಂಡಿದ್ದೆ ಬಿಡು, ಪಾಪ ಎಷ್ಟು ಒಳ್ಳೆ ಗುಣ ಐತೆ ನೋಡು. ಅಲ್ಲ ಸೊಸಿಗೆ ಎಷ್ಟು ಪ್ರೀತಿ ತೋರಿಸ್ತಾಳಂದ್ರೆ ಮತ್ತೆ ಬಿಡು, ಮನಿ ಯಾವಾಗಲೂ ನಂದು ಗೋಕುಲವಾಗಿರ್ತೈತಿ. ಹ್ಞೂ ಈಗ ಹಡಿಬಿಟ್ಟಿ ರೇಣಿ ಈಕಿನ ಮಾಡ್ತೀನಿ, ಈಕಿನ ನನ್ನ ರೊಕ್ಕ ಕೊಡುವಳು. ನಾವೇನು ಇದ್ದಾರ ಬಿದ್ದಾರ ದುಡ್ಕೊಂಡ್ ತಿನ್ನೋರು, ನಮ್ಗೆ ಹಿಂಗೆ ಮಾಡ್ತಾಳ. ಇನ್ನು ಎಷ್ಟು ಮಂದಿ ಹಿಂಗೆ ಟೊಪ್ಪಿಗೆ ಹಾಕಿಲ್ಲ. ಇವತ್ತು ಮಾಡ್ತೀನಿ ಈಕಿನ ಹೊರತ ಮತ್ಲುಡು ಮಾಡ್ತೀನಿ. ರೇಣವಕ್ಕ, ರೇಣವಕ್ಕ. ಅಯ್ಯೋ ದೇವ್ರೇ, ಪುರೀನ್ ಬಂದ್ಲಲ್ರಿ. ಅಯ್ಯಪ್ಪ ಏನ್ ಮಾಡ್ಲಿ ಈಗ? ರೀ ರೀ, ನಾನು ನಿಮ್ಗೆ ಸುಳ್ಳ ಹೊಟ್ಟೆ ನೋವು ಅಂತ ಅಳ್ತೀನಿ, ನೀವು ಹಂಗ ಹೊಟ್ಟೆ ನೋವು ಅಂತ ಅಂದ್ಬಿಟ್ಟು ಒಳ್ಳಾಡ್ರಿ.
ಅಯ್ಯ, ನನಗೆ ಹೊಟ್ಟೆ ನೋವು ಇಲ್ಲ, ಆರಾಮದಿ, ನಾನು ಯಾಕೆ ಬಿದ್ದು ಓಡಾಡ್ಲಿ?
ಏ ಗಂಡ ಬಂಡ, ಏ ಏ ಅಪ್ಪ ದೇವ್ರೆ, ಸಾಲ ಮಾಡಿನ್ರಿ ಯಾಕೆ ಅಂತಲೇ ಸಾಲ ವಸೂಲಿ ಮಾಡಕ್ ಬಂದಾಳ. ತಪ್ಪಿಸ್ಕೋಬೇಕಂದ್ರೆ ನಿಮ್ಗೆ ಹೊಟ್ಟೆ ನೋವು ಬರ್ಬೇಕೀಗ, ಬರಿಸ್ಕೋಬೇಕು ನೀವು, ಒದ್ದಾಡ್ಬೇಕು ನೀವು. ನಾ ಹೇಳ್ದಷ್ಟು ಕೇಳ್ರಿ.
ಅಲ್ಲ, ನಾನ್ ನಿನಗೇನು ಬೇಕಾದಂಗ ತಂದ್ ತಂದ್ ಕೊಟ್ಟಿನಿ, ರೊಕ್ಕ ಕೊಡ್ತೀನಿ, ಎಲ್ಲ ಮನೆಯಿಂದ ಎಲ್ಲ ನೋಡ್ಕೊಂಡು ಹೋಗ್ತೀನಿ, ನಿನ್ಗೆ ಏನ್ ಬೇಕೆಲ್ಲ ಕೊಟ್ಟಿನಿ, ಮತ್ತೆ ಯಾಕೆ ಅಂತ ಸಾಲ ಮಾಡಲಿ ಯಾಕೆ ಅಂತಲೇ?
ಎದಕ್ಕ ಬೇಕಿತ್ತ ಸಾಲ ಮಾಡೀನಿ.
ಆ ಹೋಲ್ ಬಿಡು, ಅಣ್ಣವಲ್ ರೊಕ್ಕ ಕೊಟ್ಬಿಡು, ಅದಕ್ಕೆ ಹಿಂಗ್ ನಾಟಕ ಮಾಡ್ಬೇಕು?
ಅಯ್ಯ ಅಡ್ಬಿಟ್ಟಿ ಅನ್ಯಾಕ ಅಕ್ಕಿ ಕೊಡಕ್ ಹೋಗ್ಬೇಕು ಅಡ್ಬಿಟ್ಟಿ ಊರ ಅಡ್ಬಿಟ್ಟಿಗೆ ಸುಮ್ನಿರಿ. ಹಿಂಗ ಮನಿ ಅಂತೇಕ ಒಂದ್ ಇಪ್ಪತ್ ಬೇರೆ ಅಡ್ಡಾಡಿಲ್ಲ ಅಂದ್ರೆ ತಾನ ಬ್ಯಾಸರಾಗಿ ಬಿಟ್ಬಿಡ್ತಾ. ಅದೆಷ್ಟು ರೊಕ್ಕ ಉಳಿತೈತೆ ನಮ್ಗ, ನಿಮ್ಗೆ ಗೊತ್ತಾಗಲ್ಲ, ಸುಮ್ನಿರಿ ನೀವು.
ಏ ನನ್ನಿಂದ ಆಗಲ್ ಬಿಡು, ಮಾನ ಮರ್ಯಾದೆ. ಓ ಸುಮ್ ಸುಮ್ಕ ನಾಟಕ ಮಾಡಕ್ ನನ್ನಿಂದ ಆಗದಿಲ್ವಾ ಇವ ನನಗ?
ಯಪ್ಪ ದೇವ್ರೇ, ಹೋಯ್ ಬಚ್ಚಲ್ದಾಗ ಹೋಗಿ ಅಡಿಗೆ ಹೋಗ್ರಿ. ಸುಳ ನಾನು ಇಲ್ಲಿ ಮಕ್ಕೊಂಡು ರೂಮ್ದಾಗ ಅಂತಂದ್ರೆ ಏನಾರ ಮಾಡಿ ಒಟ್ಟೆ ಇದು ಮಾಡ್ತೀನಿ. ಊರತ್ತಾಗ ಕಣ್ಣಿ ಕಾಡ್ಬೇಡ್ರಿ.
ಆತ ಆತ, ಅದ್ ನಾಟಕ ಮಾಡಕ್ ಒಲ್ಲೆ, ಎಲ್ಲರಿಗೂ ಗಾಡಿ ಕೊಡ್ತೀನಿ ಆತದ. ಇನ್ನೊಂದ್ಸಲ ನಾನು ಏನಾರ ಇಂಥ ವಿಚಾರಗಳು ಹೇಳ್ಕೊಂಡಿದ್ರೆ ಮತ್ತೆ ನಿನ್ನ ಮಗ್ಗರ ಬಾರ್ಕೊಲ್ ತಗೊಂಡ ಮೈ ಮತ್ತು ಹಣ್ಣಣ್ಣಗಿರ್ಬೇಕು ಹಂಗ್ ಹೊಡಿತೀನಿ ಮತ್ತೆ ನಾನು.
ಆತ ಆತು, ಈಗ ಹೋಗಿರಿ ಹೋಗ್ರಿ, ಬರ್ತಾಳೆ ಕೆಡ್ಬಿಟ್ಟು ಒಳಗೆ ಈಗ.
ರೇಣವಕ್ಕ, ಯವ್ವ ಈಕೇನ ಯವ್ವ ಈ ಒಳಗೆ ಏನ್ ಮಾಡಕತ್ತ? ಅನ್ವಲ್ಲ ಹಾನ್ವಲ್ಲ, ಒಳಗರ ಹೋಗಿ ನೋಡ್ತೀನಿ ತಡಿ.
ಹಾ ಏನ್ ರೇಣವ, ಏನ್ ಹೇಳು? ನೀನ್ ಕರೆದಿದ್ದೆ ಅಲ್ಲಿ ಒಳಗೆ ಅಡಿಗೆ ಮನೆಗೆ ಇದು ಮಾಡತ್ತಿದ್ ನಾವು ಅಂತಂತೀನಿ, ನಿನಗೆ ಕೇಳಿಸಲ್ತಾಗಿತ್ತೆ. ಏ ಏನ್ ಹೇಳು?
ಅಯ್ಯವ್ವ, ಅದಕ್ಕೆ ಈಕೇನ್ ಒಳಗೆ ಏನ್ ಮಾಡತ್ತಾಳ ಕೇಳಿಸ್ವಲ್ತ ಏನಂತ ನಾನು ಒಳಗೆ ಬರಕತ್ತಿದ್ದೆ. ಅಲ್ಲ ರೇಣವಕ್ಕ, ಏನ್ ನಿನಗೆ ಐತಿಲ್ಲ, ಇಪ್ಪತ್ತು ಬೇರೆ ಅಡ್ಡಾಡಿ ನಿಮ್ಮ ಮನೆಗೆ. ಯಾವ ನೋಡ್ರಿ ಮನೆ ಬೀಗ ಹಾಕಿರ್ತೀನಿ, ನೀನಿರಲ್ಲ, ನಿನ್ ಗಂಡಿರಲ್ಲ, ನಿನ್ ಮಕ್ಳಿರಲ್ಲ, ಯಾರು ಇರಂಗಿಲ್ವ. ಎಲ್ಲಿ ಹೋಗಿರ್ತೀರಿ ಎಲ್ಲರೂ ಮನೆ ಬಿಟ್ಟು? ಅದಕ್ಕೆ ಇವತ್ತ ಮುಂಜಾನೆಗ ಬಂದಿ ನೋಡು. ಅಲ್ಲ ನಾನು ಕೊಡೋ ರೊಕ್ಕ ಇಟ್ಕೊಂಡು ಹಿಂಗೆ ಮಾಡ್ತಿಯಲ್ಲ ಯವ್ವ, ಕೊಟ್ಬಿಡ ಯವ್ವ ನನ್ನ ರೊಕ್ಕ. ನಾವು ಬಡವರು ನಾವೇ ಇದ್ದಂತಾರ. ಅವತ್ತೇನೋ ಗುಂಪಿಗೆ ಕಟ್ಟಕ ಅನಿವಾರ್ಯ ಇಲ್ಲ, ನನ್ನ ಗಂಡ ಊರಾಗಿಲ್ಲ, ನನ್ನ ಮಗ ಇಲ್ಲ ಅನ್ನೋದಕ್ಕೆ ಕೊಟ್ಟೆ. ಆಮೇಲೆ ಕೊಡ್ಬೇಕಿಲ್ಲ, ನಮ್ಗೇನ್ ಬರ್ತಾವನ? ನಾವು ಅದನ್ನ ನಂಬ್ಕೊಂಡು ಜೀವನ ಮಾಡೋರು, ನಾವು ಕೂಲಿ ಮಾಡಿದ ರೊಕ್ಕ ಯವ್ವ ಅದು ಕೊಟ್ಬಿಡ ಯವ್ವ ನನ್ನ ರೊಕ್ಕ ನನಗೆ. ಅಡ್ಡಾಡಿ ಸಾಕಾತ, ಚಪ್ಲಿ ಸೌದು ಅದು ಹೊರತು ನನಗೆ ಹೊಸ ಚಪ್ಲಿ ತಗೋಕ್ ಸಹಿತಕ್ಕೂ ರೊಕ್ಕಿಲ್ಲ. ನನ್ನ ರೊಕ್ಕ ಕೊಟ್ಬಿಡವ್ರ ಏನೋ ಅಕ್ಕ, ಸುಮ್ಮನೆ ಮಕ್ಕ ಕೆಡ್ಸ್ಕೊಡ್ಬೇಡ ಓಣ್ಯಾಗ.
ಅಯ್ಯ ಪ್ರೇಮಿ, ನಾನೇನ್ ಕೊಡಂಗೇ ಇಲ್ಲ, ಊರ್ ಬಿಟ್ಟು ಹೋಗ್ತೀನಿ, ಊರ ಇರಂಗೇ ಇಲ್ಲ ನಾನು ಅನ್ನೋರ್ಗತೆ ಮಾತಾಡ್ತೀಯಲ್ಲ. ನಾನೆಲ್ಲ ಹೋಗ್ತೀನಿ, ಇದ ಊರಲ್ಲ ನಮ್ದು. ನಾನು ಅಲ್ಲಿ ನನ್ನ ಮಗ ಅಲ್ಲಿ ನನ್ನ ಗಂಡ ಅಲ್ಲಿ ಇದ ಊರಾಗ ಬಳೆ ಮಾಡೋರು. ನಾವೇನ್ ಎಲ್ಲೂ ಹೋಗೋದಲ್ಲವ ಯವ್ವ. ನನ್ ಗಂಡ ಇಲ್ಲ, ಏನ್ ಮಾಡ್ಲಿ? ನನ್ನ ನನ್ ಗಂಡ ಇಲ್ಲ ಅಂತ ನೋಡು. ನನ್ ಗಂಡದ ಹೊಟ್ಟೆ ಬೆನ್ನು ಐತೆ, ಒಳಗ ಮಕ್ಕೊಂಡು ಒದಾಡಕತ್ತಾನ. ನನ್ನ ಮಗ ಊರಿಂದ ಊರಿಗೆ ದುಡಿಯಕ್ ಹೋಗತಿ ಪಾಪ, ಅದಿನ ಯಾವಾಗ ಬರುತ್ತಾ ಗೊತ್ತಿಲ್ಲ. ನೀ ನೋಡು, ನನ್ ಗಂಡ ತೋರ್ಸಾಕ್ ರೊಕ್ಕಿಲ್ಲ ಯವ್ವ. ನೀನ ಒಂದ್ ನೂರು ರೂಪಾಯಿ ಇದ್ರು ಕೊಡ ಯವ್ವ, ಹೆಂಗೋ ದೇವ್ರ ಬಂದಂಗ ಬಂದಿ ನನ್ನ ಪಾಲಿಗೆ. ನೂರು ರೂಪಾಯಿ ಇದ್ರು ಕೊಡು, ಇಲ್ಲ ಇಲ್ಲ ಅಂಗಡಿಗೆ ಹೋಗಿ ಒಂದು ಗುಳಿಗಿನಾರ ತರ್ತೀನಿ, ಹೊಟ್ಟೆ ಮೇಲೆ ಗುಳಿಗೆ. ಅದಕ್ಕೇನ್ ಬೇಕು ನೋಡು, ಔಷಧ ಔಷಧರ ತರ್ತೀನಿ, ಇಲ್ಲ ಅಂದ್ರೆ ದವಾಖಾನಿಗಾರ ಕರ್ಕೊಂಡು ಹೋಗ್ತೀನಿ ಯವ್ವ. ಪುಣ್ಯ ಬರ್ತಾವ, ಒಂದ್ ನೂರು ರೂಪಾಯಿ ಇದ್ರು ಕೂಡ ನನ್ ಗಂಡನಂತೆ ಕೊಡಕ್ಕಿಲ್ಲ ಯವ್ವ. ನಮ್ಮ ಮನೆ ಹುಡುಗ ಎಲ್ಲ ಅದೇನೋ ಅಂತಾರಲ್ಲ, ಎಲ್ಲ ಹುಡುಕ್ಯಾಡಿ ಜಾಲಾಡಿದ್ರೆ ಒಂದ್ ರೂಪಾಯಿ ಸಹ ಸಿಗಂಗಿಲ್ಲ. ಹಂಗಾಗೈತೆ ನಮ್ಮ ಪರಿಸ್ಥಿತಿ. ಮಧ್ಯಾಹ್ನ ಅಳಕತ್ಬಿಟ್ಟಾನ ಯವ್ವ ನನ್ ಗಂಡ.
ಏನ ಅಣ್ಣಗ ಆರಾಮಿಲ್ಲ? ಸರಿ ಒಳಗೆ ಹೋಗಿ ನೋಡಂತಿಗೆ ಯವ್ವ, ಬಂದಿನಿ ಬಂದಿನಿ ಹೆಂಗು ಅಣ್ಣನ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗ್ತೀನಿ. ಸರಿ ಒಳಗೆ ಹೋಗ್ ನಡಿ.
ಅದು ಯವ್ವ ಈಗ ಒಟ್ಟು ನಿಂಬೆಹಣ್ಣು ಪಾನಕ ಮಾಡ್ಕೊಟ್ನೆ ಯವ್ವ, ಒಟ್ಟು ಕಣ್ ಮುಚ್ಚಾರ. ಈಗ ಮಾತಾಡ್ಸಿದ್ರ ಮತ್ತೆ ಹೊಟ್ಟೆ ನೋವು ಬಂದು ಮತ್ತೆ ಒದ್ದಾಡಕ್ ನಿಂದಿರ್ತಾರ ಯವ್ವ. ಅದಕ್ಕೆ ನಾನು ಸುಮ್ಮನೆ ಹೊರ ಬನ್ನೀಗ. ಈಗ ಮಾತಾಡ್ಬೇಡ ಯವ್ವ ಪ್ರೇಮ, ನಿನ್ ಕೈ ಮುಗಿತೀನಿ, ಮತ್ತೆ ಹೊಟ್ಟೆ ಬೇನೆ ಅಂತ ಚಿರಾಡಿ ಒದ್ದಾಡಕತ್ನಂದ್ರ ನೋಡಕ್ಕಾಗಲ್ಲ ಯವ್ವ ನನ್ನ ಕಣ್ಣಿಲೆ. ಅದಕ್ಕೆ ಯಾವಾಗ ಇನ್ನೂ ಸ್ವಲ್ಪ ಬಿಟ್ಟು ಬೇಕಿದ್ರೆ ಎದ್ದ ಕರಿತ್ನಂತ ಬಂದು ಮಾತಾಡ್ಸಿ ಅಂತ. ಈಗ ಒಂದ್ ನೂರು ರೂಪಾಯಿ ಇದ್ರು ಕೂಡ ಪುಣ್ಯ ಬರುತ್ತೆ.
ಯವ್ವ ರೇಣವಕ್ಕ, ಅಣ್ಣಗ ಆರಾಮಿಲ್ಲ ಅಂದ್ರೆ ಇಲ್ಲ ಅನ್ನಕ್ ನನಗೆಲ್ಲೈತೆ ಬಾಯಿ. ಆದ್ರೆ ಏನ್ ಮಾಡ್ಲಿ, ಇದ್ದಿದ್ದಿಲ್ಲ ಇಲ್ಲದಕ್ಕೆಲ್ಲ ನಿಮ್ಮ ಮನೆ ನಾನು ಅಡ್ಡಕತ್ತೀನಿ. ನನ್ನ ಮನ್ಯಾಗ ಭಾಳ ಪರಿಸ್ಥಿತಿ ಗಂಭೀರ ಐತಿ, ಮನ್ಯಾಗ ಕಾಯಿಪಲ್ಲೆ ತರ್ಬೇಕು, ಏನೇನಿಲ್ಲ ಮನ್ಯಾಗ. ಅದಕ್ಕೆ ಬಂದಿದ್ ನಾವು. ಹೋಲ್ಬಿಡು, ಅಣ್ಣಗ ಆರಾಮ್ ಬಂದ ಬಂದು ಇಸ್ಕೊಂಡು ಹೋಗ್ತೀನಂತ. ಮೊದ್ಲು ಅಣ್ಣನ ಆರಾಮ್ ಮಾಡೋದು ನೋಡಯ್ಯವ.
ಹ್ಞೂ ಯವ್ವ ಪ್ರೇಮ, ಏನ್ ಮಾಡ್ಲಿ ಯವ್ವ, ಇಂಥ ಪರಿಸ್ಥಿತಿ ಐತೆ ನೋಡ್ ನಂದು. ಅರ್ಥ ಮಾಡ್ಕೊಂಡಲ್ ಬಿಡವ್ವ ಸಾಕ. ಒಟ್ಟು ಮನೆ ಕೊಟ್ಟು ಆರಾಮ ಆಗ್ಲಿ. ಒಟ್ಟು ಕೈ ರೊಕ್ಕ ಬಂದ್ ಕೊಡ್ಲಿ, ನೀನ್ ಕೊಡ್ತನವ ತಪ್ಸಂಗಲ್ವ, ಕಷ್ಟಕ್ಕಾದ್ರೆ ಯಾರು ಮರ್ಯಾದಾಗತ್ತೆ, ಕೊಡ್ತೀನಿ ಪ್ರೇಮಿ.
ಹ್ಮ್ ಆತು ಬರುವ, ಅಣ್ಣನ ಬೇಸ್ ನೋಡ್ಕೋ, ನಾ ಹೋಗ್ತೀನಿ ತಗೋ.
<laughs> ಒನ್ ಅಂಡ್ ಓನ್ಲಿ ಈ ರೇಣುವನಂತಲೇ ಆಟ ಆಡಕ್ ಬರ್ತಾ, ರೊಕ್ಕ ಕೇಳಕ್ ಬರ್ತಾ. ನಾನು ಇಡೀ ಜಗತ್ತನ್ನ ಜಾಲಾಡ್ಸಕ್ಕಿಗೆ ಇಂಥ ಎಲ್ಲ ಏನ್ ನನ್ನ ಮುಂದೆ. <laughs>